ಅಸಲಿ ನೋಟನ್ನೇ ಹೋಲುವ 100 ರೂಪಾಯಿ ಕಲ್ಲರ್ ಜೆರಾಕ್ಸ್ ನೋಟನ್ನು ಚಲಾವಣೆ ಮಾಡಲಾಗುತ್ತಿದೆ. ಮಂಡ್ಯ ಜಿಲ್ಲೆಯಾದ್ಯಂತ ದಂಧೆಕೋರರು ಜೆರಾಕ್ಸ್ ಮಾಡಿದ ನಕಲಿ ನೋಟುಗಳನ್ನು ಚಲಾವಣೆ ಮಾಡುತ್ತಿದ್ದಾರೆ. ಪಾಂಡವಪುರದಲ್ಲಿ 100 ರೂಪಾಯಿ ಜೆರಾಕ್ಸ್ ನೋಟು ಅತಿ ಹೆಚ್ಚು ಚಲಾವಣೆಯಾಗುತ್ತಿದೆ. ಸಂತೆ ವ್ಯಾಪಾರಸ್ಥರು ಕೆಲ ಅಂಗಡಿಗಳಲ್ಲಿ ನಕಲಿ ನೋಟು ಪತ್ತೆಯಾಗಿದೆ. ಪಾಂಡವಪುರದಲ್ಲೇ ಕಲ್ಲರ್ ಜೆರಾಕ್ಸ್ ಮಿಷಿನ್ಗಳನ್ನು ಇಟ್ಟುಕೊಂಡು ಅಸಲಿ 100 ರೂಪಾಯಿ ಜೆರಾಕ್ಸ್ ಮಾಡಿ ನಕಲಿ ನೋಟನ್ನು ಚಲಾವಣೆ ದಂಧೆ ನಡೆಯುತ್ತಿದೆ. ಸಾಮಾನ್ಯವಾಗಿ 100 ರೂಪಾಯಿ ನೋಟು ವ್ಯಾಪಕವಾಗಿ ಬಳಕೆಯಾಗುತ್ತದೆ. ಇದನ್ನೇ ಗುರಿಯಾಗಿಟ್ಟುಕೊಂಡಿರುವ ದಂಧೆಕೋರರು ಜೆರಾಕ್ಸ್ ನೋಟುಗಳನ್ನು ಸಮಯ ಸಂದರ್ಭ ನೋಡಿಕೊಂಡು ಚಲಾವಣೆ ಮಾಡುತ್ತಿದ್ದಾರೆ. ಅಸಲಿ ಹಾಗೂ ಜೆರಾಕ್ಸ್ ನೋಟಿಗೂ ಸಾಕಷ್ಟು ವ್ಯತ್ಯಾಸವಿದೆ. ನಿಜವಾದ 100 ರೂಪಾಯಿ ನೋಟಿನಲ್ಲಿ ವಾಟರ್ ಮಾರ್ಕ್ ಪಕ್ಕದ ಲಂಬ ಪಟ್ಟಿಯಲ್ಲಿ ಹೂವಿನ ವಿನ್ಯಾಸ ಇರುತ್ತದೆ. ವಾಟರ್ ಮಾರ್ಕ್ನಲ್ಲಿ 100 ಸಂಖ್ಯೆ ಮತ್ತು ಗಾಂಧೀಜಿಯ ಚಿತ್ರವಿರುತ್ತದೆ. ನೋಟಿನ ಭದ್ರತಾ ದಾರದಲ್ಲಿ ಭಾರತ್ ಆರ್ಬಿಐ ಎಂದು ಬರೆದಿರುತ್ತದೆ. ಬೇರೆ ಬೇರೆ ಕೋನಗಳಿಂದ ನೋಡಿದಾಗ ನೀಲಿ ಮತ್ತು ಹಸಿರು ಬಣ್ಣಕ್ಕೆ ತಿರುಗುತ್ತದೆ. ಲಂಬಪಟ್ಟಿ ಮತ್ತು ಗಾಂಧೀಜಿ ಚಿತ್ರದ ನಡುವೆ ಆರ್ಬಿಐ 100 ಎಂದು ಬರೆದಿರುತ್ತದೆ. ಅಸಲಿ ನೋಟುಗಳಲ್ಲಿ ಎಷ್ಟು ಅಂಶಗಳು ಇರಬೇಕು, ಇದರಲ್ಲಿ ಒಂದು ಲಕ್ಷಣ ಇಲ್ಲದಿದ್ದರೂ ಅದು ನಕಲಿ ನೋಟು ಆಗಿರುತ್ತದೆ. ಸಾರ್ವಜನಿಕರೇ, ಜೆರಾಕ್ಸ್ ನೋಟಿನ ಬಗ್ಗೆ ಎಚ್ಚರ ವಹಿಸಿ ಜಾಗೃತರಾಗಿ.